ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ, ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ಲಾಸ್ಟ್ ಎರಡು ವಿಡಿಯೋಗಳಲ್ಲಿ Intermittent Fasting ಅಂತ ಅಂದರೆ ಏನು, ಮೀಲ್ ಪ್ಲೇಟ್ ಬಗ್ಗೆ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೆ ಅಲ್ವಾ? ಇವತ್ತಿನ ವಿಡಿಯೋದಲ್ಲಿ Portion Control ಅಂತ ಅಂದರೆ ಏನು, ನಮ್ಮ ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೆ ಹೇಗೆ ಸಹಾಯ ಮಾಡುತ್ತೆ ಅಂತ ಹೇಳ್ಕೊಡ್ತೀನಿ. ಹಾಗೆ ನಾನಿಲ್ಲಿ ಆಮ್ಲ ಶಾರ್ಟ್ಸ್ನ ಡೈಲಿ ಮಾಡ್ಕೊಳ್ಳೋಕ್ಕಾಗಲ್ಲ, ಸ್ಟೋರ್ ಮಾಡಿಬಿಟ್ಟು ಡೈಲಿ ಹೇಗೆ ತೊಗೋಬೋದು ಅನ್ನೋದನ್ನ ನಾನಿಲ್ಲಿ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ 10ರಿಂದ 12 ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೆ. ಅದನ್ನು ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ಬೀಜಗಳಿರುತ್ತೆ, ಅದನ್ನು ನೀವು ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಒಂದು ಇಡಿಯಷ್ಟು ನಾನು ಕರ್ಬೇವು ಸೊಪ್ಪನ್ನ ತೊಗೊಂಡಿದ್ದೀನಿ. ಅದನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಕರ್ಬೇವು ಸೊಪ್ಪನ್ನ ತೊಗೊಳ್ತಾ ಇದ್ದೀನಿ. ಜೊತೆಗೆ 1ರಿಂದ 2 ಇಂಚಷ್ಟು ಶುಂಠಿನ ತೊಗೊಳ್ತಾ ಇದ್ದೀನಿ, ಜಿಂಜರ್ ತೊಗೊಳ್ತಾ ಇದ್ದೀನಿ. ಅದನ್ನ ಎಲ್ಲದೂ ನಾನು ಕ್ಲೀನಾಗಿ ತೊಳ್ಕೊಂಡು ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಲ್ಲಿ ಅದನ್ನೆಲ್ಲ ಹಾಕೋಬೇಕಾಗುತ್ತೆ. ಬೆಟ್ಟದ ನೆಲ್ಲಿಕಾಯಿ ಜೊತೆಗೆ ಕರಿಬೇವು ಮತ್ತು ಶುಂಠಿನ ಹಾಕಿಬಿಟ್ಟು ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಹಾಕಿಬಿಟ್ಟು ಈ ರೀತಿ ಕಾಣಿಸ್ತಾ ಇದೆ ಅಲ್ವಾ, ಅದನ್ನು ಪೇಸ್ಟ್ ಮಾಡಿಕೊಂಡು ಶೋತ್ಸ್ ತಗೊಳ್ತಾ ಇದ್ದೀನಿ. ಅದನ್ನು ಮತ್ತೆ ಒಂದು ಜಾರಲ್ಲಿ ಅದು ಫ್ಲೇವರ್ ಇರುತ್ತೆ, ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಕ್ಲೀನಾಗಿ ಸೋಸ್ಕೊಳ್ತಾ ಇದ್ದೀನಿ. ಸೋಸ್ಕೊಂಡಿದ್ದಾದಮೇಲೆ ಈ ರೀತಿ ಅದೊಂದು ಜ್ಯೂಸ್ ಥರ ನಮಗೆ ಸಿಗುತ್ತೆ. ಈ ಒಂದು ಜ್ಯೂಸ್ನ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಐಸ್ ಕ್ಯೂಬ್ ಟ್ರೇ, ಇದು ಸಿಲಿಕಾನ್ ಟ್ರೇ, ನಿಮಗೆ ಬೇಕಾದರೆ ಫ್ಲಿಪ್ಕಾರ್ಟಲ್ಲಿ, ಅಮೆಜಾನ್ನಲ್ಲಿ, ಮೀಶೋದಲ್ಲಿ ಕೂಡ ಸಿಗುತ್ತೆ. ನಿಮಗೆ ಲಿಂಕ್ನ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಬೇಕಾದರೆ ಚೆಕ್ ಮಾಡಿ. ಹಾಗೆ ಮನೇಲಿರೋ ಫ್ರಿಜ್ಜಲ್ಲಿರೋ ಐಸ್ ಕ್ಯೂಬ್ ಟ್ರೇಸ್ಗೂ ಕೂಡ ನೀವು ಹಾಕಿಡ್ಬೋದು. ಇದನ್ನು ಒಂದೊಂದಾಗಿ ನಾನು ಹಾಕಿಟ್ಬಿಟ್ಟು ಆ ಜ್ಯೂಸ್ನ ಹಾಕಿಡ್ತಾ ಇದ್ದೀನಿ. ಮಿಕ್ಕಿರೋದನ್ನ ನೀವು ಬೇಕಾದರೆ ಗ್ಲಾಸ್ ಕಂಟೈನರ್ ಬರುತ್ತಲ್ವ, ಗ್ಲಾಸ್ ಜ್ಯೂಸ್ ಬಾಟಲ್ ಬರುತ್ತೆ, ಅದರಲ್ಲಿ ನೀವು ಸ್ಟೋರ್ ಮಾಡಿಡಿ. ಪ್ಲಾಸ್ಟಿಕ್ ಬಾಟಲ್ನಲ್ಲಿ ನೀವು ಸ್ಟೋರ್ ಮಾಡಿಡಬೇಡಿ, because ಆ ಜ್ಯೂಸ್ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಇದನ್ನು ನೀವು ಬೇಕಾದರೆ ಈ ರೀತಿ ಒಂದು ಐಸ್ ಕ್ಯೂಬ್ ಟ್ರೇಯಲ್ಲಿ ಹಾಕಿಟ್ಬಿಟ್ಟು ಫ್ರೀಝರಲ್ಲಿ ನೀವು ಒಂದು 3ರಿಂದ 4 ಗಂಟೆ ನೀವು ಇಟ್ಟರೆ ಅದು ಕ್ಯೂಬ್ಸ್ ಆಗಿ ಸಿಗುತ್ತೆ. ನಾನು ಇದನ್ನು ಓವರ್ ನೈಟ್ ಮಾಡಿ ಇಡ್ತಾ ಇದ್ದೀನಿ, ನಮಗೆ ಬೆಳಿಗ್ಗೆ ಸಿಗುತ್ತೆ ಅಂತ ಹೇಳಿ. ನಾನು ಒಂದು ಸಿಲಿಕಾನ್ ಟ್ರೇಯಲ್ಲೂ ಹಾಕಿಟ್ಟಿದ್ದೀನಿ, ಜೊತೆಗೆ ಐಸ್ ಕ್ಯೂಬ್ ಅಂದರೆ ಫ್ರೀಝರಲ್ಲಿರೋ ಒಂದು ಐಸ್ ಕ್ಯೂಬ್ ಟ್ರೇಗೂ ನಾನು ಹಾಕಿಟ್ಟು ಒಂದು ಓವರ್ ನೈಟ್ ಬಿಟ್ಟಿದ್ದೆ. ನಾನು 8 ಅವರ್ಸ್ ಬಿಡ್ತಾ ಇದ್ದೀನಿ.
ನಾವು ಬೆಳಿಗ್ಗೆ ತಿಂಡಿ ತಿನ್ನಬೇಕಾದ್ರೆ ಹಾಗೆ ಮಧ್ಯಾಹ್ನ ಊಟ ಮಾಡಬೇಕಾದ್ರೆ Portion Control ಅಂದರೆ ಏನು ಅಂತ ಗೊತ್ತಿರಬೇಕು. ಹಾಗೆ ನಾನಿವತ್ತು ಬರಿಟೋ ಬೌಲ್ನ ಮಾಡ್ಕೊಳ್ತಾ ಇದ್ದೆ. ನಿಮಗೆ ಏನು ಮೆಕ್ಸಿಕನ್ ಬರಿಟೋ ಬೌಲ್ ಇದು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹಾಕಿರೋದ್ರಿಂದ ಆ ಒಂದು ರೆಸಿಪಿನ ತೋರಿಸ್ಕೊಡಿ ಅಂತ ಹೇಳಿದ್ರಿ. ಸೊ ಇವತ್ತು ಆ ಒಂದು ರೆಸಿಪಿನ ತೋರಿಸ್ಕೊಡ್ತೀನಿ. ಜೊತೆ ಜೊತೆಗೆ ನಾನು Portion Control ಅಂದರೆ ಏನು, ಅದನ್ನು ನಾನು ಯಾವ ರೀತಿ ಫಾಲೋ ಮಾಡ್ತೀನಿ ಅನ್ನೋದನ್ನು ಕೂಡ ಹೇಳ್ತೀನಿ. ಈ ಒಂದು ಬರಿಟೋ ಬೌಲ್ ಮಾಡೋದಕ್ಕೆ ನಿಮಗೆ ಇಷ್ಟವಾದ ತರಕಾರಿಗಳನ್ನ ನೀವು ತೊಗೋಬೋದು. ಎಕ್ಸಾಂಪಲ್ ನಿಮಗೆ ಕ್ಯಾರೆಟ್, ಸೌತೆಕಾಯಿ, ಹಾಗೆ ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೆಟೊ, ನಿಮಗೆ ಯಾವ್ದು ಇಷ್ಟನೋ ಆ ತರಕಾರಿಗಳನ್ನ ನೀವು ತೊಗೋಬೋದು. ನಾನಿಲ್ಲಿ ಒಂದು ಕ್ಯಾಪ್ಸಿಕಮ್, ಕ್ಯಾರೆಟ್ ಜೊತೆಗೆ ಈರುಳ್ಳಿ, ಹಾಗೆ ಒಂದು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಹಾಗೆ ನಾನು ಪ್ರೋಟೀನ್ಗೋಸ್ಕರ ನಾನಿಲ್ಲಿ ಪನ್ನೀರ್ನ ತೊಗೊಂಡಿದ್ದೀನಿ. ಯಾವ ರೀತಿ ನೀವು ತರಕಾರಿಗಳನ್ನ ಕಟ್ ಮಾಡ್ಕೋಬೇಕಾಗತ್ತೆ ಅಂದರೆ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿ. ಅಂದರೆ ಈರುಳ್ಳಿ ಪಕೋಡಾಗೂ ನಾವು ಹೇಗೆ ಕಟ್ ಮಾಡ್ಕೊಳ್ತೀವ ಈರುಳ್ಳಿಗಳನ್ನ, ಆ ರೀತಿ ಉದ್ದುದ್ದವಾಗಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಫಿಂಗರ್ ಚಿಪ್ಸ್ಗೆ ನಾವು ಯಾವ ರೀತಿ ಕಟ್ ಮಾಡ್ಕೊಳ್ತೀವೋ ತರಕಾರಿಗಳನ್ನ ಆ ಥರ ಕಟ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಅಡುಗೆ ರುಚಿ ಬರೋಕೆ ತರಕಾರಿ ನಾವು ಯಾವ ಥರ ಕಟ್ ಮಾಡ್ಕೊಂಡಿರ್ತೀವಿ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಜೊತೆಗೆ ನಾನಿಲ್ಲಿ ಬೆಳ್ಳುಳ್ಳಿ ಹಾಗೆ ಒಂದು ಸ್ವಲ್ಪ ರೈಸ್ ಮಾಡ್ಕೊಳ್ಳೋಕ್ಕೆ, ರೈಸ್ ಬೌಲ್ ಮಾಡ್ಕೊಳ್ಳೋಕ್ಕೆ ಸ್ವೀಟ್ ಕಾರ್ನ್ ಅಂದರೆ ಅಮೆರಿಕನ್ ಸ್ವೀಟ್ ಕಾರ್ನ್ ಕೂಡ ಬೇಯಿಸಿ ಅದನ್ನು ಸುಲ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಯೂಶುವಲ್ ಆಗಿ ತಿನ್ನೋದು ಹೇಗೆ ಅಂತ ಹೇಳಿದ್ರೆ, ಮುಕ್ಕಾಲ್ ಪ್ಲೇಟಲ್ಲಿ ಅನ್ನ, ಮುದ್ದೆ ಅಥವಾ ರೊಟ್ಟಿ ಏನಾದರೂ ಒಂದಿರುತ್ತೆ, ಕಾಲ್ ಭಾಗದಷ್ಟು ಸಾಂಬಾರ್ ಅಥವಾ ಪಲ್ಯ ಏನಾದರೂ ಇರುತ್ತೆ. ಇದು ನಮ್ಮ ಕಂಪ್ಲೀಟ್ ಊಟ. ಆದ್ರೆ ಅದು ಕಂಪ್ಲೀಟ್ಲಿ ರಾಂಗ್. ನಾನು ಕೂಡ ಈ ಒಂದು Intermittent Fasting ಮಾಡ್ಬೇಕಾದ್ರೇನೆ ತಿಳ್ಕೊಂಡಿದ್ದು. ಮೊದಲು ನಾನು ಹೇಗೆ ಹೇಗೆಲ್ಲ ತಿಂತಾ ಇದ್ದೆ ಅಂತ ಅನಿಸ್ತಾ ಇತ್ತು. ಈಗ ಬರಿಟೋ ಬೌಲ್ ಮಾಡೋದಕ್ಕೆ ಮೊದಲಿಗೆ ನಾನು ವೆಜಿಟೇಬಲ್ಸ್ನ ಸಾಟೆ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ತುಪ್ಪ, ಬೆಣ್ಣೆ ಅಥವಾ ನೀವು ಎಣ್ಣೆಯಲ್ಲೂ ಕೂಡ ಮಾಡ್ಕೋಬೋದು. ನಾನೇನು ತೊಗೊಂಡಿದ್ದೆ ತರಕಾರಿಗಳನ್ನ, ಈರುಳ್ಳಿ, ಕ್ಯಾಪ್ಸಿಕಮ್ ಹಾಗೆ ಕ್ಯಾರೆಟ್ಗಳನ್ನ ಹಾಕ್ಬಿಟ್ಟು ಜಸ್ಟ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಬಾಯ್ಲ್ಡ್ ಕಾರ್ನ್ ಹಾಕಿ, ಅದಾದಮೇಲೆ ನಾನು ಅದಕ್ಕೆ ಎಳ್ಳನ್ನ ಸೇರಿಸ್ತಾ ಇದ್ದೀನಿ. ಕರಿ ಎಳ್ಳುಗಳನ್ನ ಹಾಕ್ಬಿಟ್ಟು ಸಾಟೆ ಮಾಡಿಕೊಂಡ್ರೆ ನಿಮಗೆ ವೆಜಿಟೇಬಲ್ಸ್ ರೆಡಿ ಆಗುತ್ತೆ. ಅದಾದಮೇಲೆ ಅದೇ ಒಂದು ಪ್ಯಾನಲ್ಲಿ ನಾನೇನು ಕಟ್ ಮಾಡ್ಕೊಂಡಿದ್ನೋ ಆಲೂಗಡ್ಡೆನ ಹಾಕಿಬಿಟ್ಟು ಸ್ವಲ್ಪ ತುಪ್ಪ ಸೇರಿಸಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಪೆಪ್ಪರ್ ಪೌಡರ್ನ ಹಾಕ್ತಾ ಇದ್ದೀನಿ. ಆಗ ನಮಗೆ ಆಲೂ ಪೆಪ್ಪರ್ ಡ್ರೈ ಸಿಗುತ್ತೆ. ಈ ಒಂದನ್ನು ಕೂಡ ನಾನು ಅದೇ ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಅದೇ ಒಂದು ಪ್ಯಾನ್ ಇಟ್ಬಿಟ್ಟು ಜೊತೆಗೆ ನಾನು ಏನು ಕಟ್ ಮಾಡ್ಕೊಂಡಿದ್ನೋ ಪನ್ನೀರ್ನ ಅದನ್ನು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಕೂಡ ನಾನು ತುಪ್ಪನ ಸೇರಿಸ್ತಾ ಇದ್ದೀನಿ. ನೀವು ಕೇಳ್ಬೋದು ಯಾಕೆ ತುಪ್ಪ ತುಂಬ ಬಳಸ್ತೀರಾ ಅಂತ.
ತುಪ್ಪ ಗುಡ್ ಫ್ಯಾಟ್ ಅದು. ಆ ಒಂದು ತುಪ್ಪನ ಬಳಸೋದ್ರಿಂದ ನಮ್ಮ ಡಯಟಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ. ಹಾಗೆ ಈ ಒಂದು ಪನ್ನೀರ್ಗೆ ಸ್ವಲ್ಪ ಉಪ್ಪು ಹಾಗೆ ಖಾರದ ಪುಡಿ ಹಾಕಿ ಫ್ರೈ ಮಾಡಿದ್ರೆ ನಮಗೆ ಪನ್ನೀರ್ ಫ್ರೈ ರೆಡಿ ಆಗುತ್ತೆ. ಆಮೇಲೆ ನೀವು ಈ ಬರಿಟೋ ಬೌಲ್ ಅಂತ ಹೇಳ್ಬಿಟ್ಟು ನೀವೇನು ಬೇಳೆ ಮಾಡ್ಕೊಳ್ತಾ ಇದ್ದೀರಾ ಅಂತ ನೀವು ಅನ್ಕೋಬಹುದು. ಈ ಒಂದು ಬರಿಟೋ ಬೌಲ್ ಮೆಕ್ಸಿಕನ್ ಡಿಶ್ ಆಗಿರ್ಬೋದು, ಆದ್ರೆ ನಾವು ಒಂದು ಸ್ವಲ್ಪ ಉತ್ತರ ಕರ್ನಾಟಕ ಟಚ್ ಕೊಡ್ತಾ ಇದ್ದೀನಿ. ಅಂದ್ರೆ ನನಗೆ ನೀವು ಬೇಕಾದ್ರೆ ಇದಕ್ಕೆ ರಾಜ್ಮಾ ಅಥವಾ ಚಿಕ್ ಪೀಸ್ ಅಂದ್ರೆ ನೀವು ಚೆನ್ನ ಬೇಕಾದ್ರೆ ಮಾಡ್ಕೋಬಹುದು. ನಾನಿಲ್ಲಿ ಬೇಳೆನ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ಒಂದು ಬರಿಟೋ ಬೌಲಲ್ಲಿ ಬೇಳೆ ಜೊತೆನೆ ಕಾಂಬಿನೇಷನ್ ಇಷ್ಟ ಆಗಿದೆ. ನಾನು ಜಸ್ಟ್ ಆ ಬೇಯಿಸ್ಕೊಂಡಿರೋ ಬೇಳೆಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕ್ಬಿಟ್ಟು ಒಗ್ಗರಣೆಗೆ ಹಾಕಿ ಸ್ವಲ್ಪ ಗರಂ ಮಸಾಲ, ಅರಿಶಿನ, ಉಪ್ಪು, ಲಾಸ್ಟಲ್ಲಿ ಒಂದು ಅರ್ಧ ನಿಂಬೆ ರಸನ ಹಿಂಡ್ಬಿಟ್ರೆ ಒಳ್ಳೆ ರುಚಿಯಾದ ಬೇಳೆ, ಸಪ್ಪನ್ ಬೇಳೆ ಅಥವಾ ನೀವು ಉದುರು ಬೇಳೆ ಅಂತ ಏನು ಹೇಳ್ತೀವಿ ನಮ್ಮ ಉತ್ತರ ಕರ್ನಾಟಕದ ಕಡೆ, ಅದು ರೆಡಿ ಆಗಿಬಿಡುತ್ತೆ. ನಾನಿಲ್ಲಿ ರೈಸ್ ಮಾಡ್ಕೊಳ್ಳೋಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಜಾಸ್ತಿ ಜೀರಿಗೆ ಹಾಕ್ತಾ ಇದ್ದೀನಿ, because ಜೀರಿಗೆ ನಮ್ಮ ಡೈಜೆಷನ್ಗೆ ತುಂಬ ಸಹಾಯ ಮಾಡುತ್ತೆ. ಹಾಗೆ ಒಂದು ಅರ್ಧದಷ್ಟು ಈರುಳ್ಳಿ ಹಾಗೆ ಅರ್ಧ ಕಟ್ ಮಾಡ್ಕೊಂಡಿರೋ ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಬೇಯಿಸಿಟ್ಕೊಂಡಿರೋ ಕಾರ್ನ ಹಾಕಿ ಅದ್ರ ಜೊತೆಗೆ ನಾನು ಖಾರಕ್ಕೋಸ್ಕರ ಸ್ವಲ್ಪ ಗಾಂಧಾರಿ ಪುಡಿನ ಬಳಸ್ತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು 2 ನಿಮಿಷ ಬೇಯಿಸಿದ್ರೆ ನಾವು ಮಾಡಿ ಇಟ್ಕೊಂಡಿರೋ ಅನ್ನನ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ನಮಗೆ ಒಂದು ಹೆಲ್ದಿ ರೈಸ್ ರೆಡಿ ಆಗಿಬಿಡುತ್ತೆ. ನಿಮಗೆ ಬೇಕನ್ಸಿದ್ರೆ ಇದ್ರ ಜೊತೆಗೆ ನೀವು ಮಶ್ರೂಮ್ ಹಾಗೆ ಪನ್ನೀರ್, ಬೇಕಾದರೆ ಬ್ರಾಕ್ಲಿ, ಬೇರೆ ಯಾವುದೇ ಬೀನ್ಸ್, ಕ್ಯಾರೆಟ್ ಹಾಕಿ ನೀವು ರೈಸ್ ಮಾಡ್ಕೋಬೋದು. ನಾನು ನಿಮಗೆ ಯಾವಾಗಲೂ ಹೇಳೋ ಹಾಗೆ ಪ್ರತಿದಿನ ನಮ್ಮ ಊಟದ ತಟ್ಟೆಯಲ್ಲಿ ಒಂದು ತರಕಾರಿ ಅಥವಾ ಒಂದು ಹಣ್ಣನ್ನು ನಾವು ತಿನ್ನಲೇಬೇಕಾಗತ್ತೆ. ಈ Portion Control ಅಂತ ಬಂದರೆ ನಾನೀಗ ನನ್ನ ಊಟದ ಪ್ಲೇಟ್ನ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಜಸ್ಟ್ 2 ಸ್ಪೂನ್ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಮಗೆ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಥವಾ ಮ್ಯಾನೇಜಿಂಗ್ ಆಗಿ ಇಟ್ಕೋಬೇಕು ಅಥವಾ ಯಾವುದು ಬೇಡ, ನಮ್ಮ ಹೆಲ್ತ್ನ ನಾವು ಕ್ಲೀನಾಗಿ ಇಟ್ಕೋಬೇಕು ಅಂತ ಅಂದ್ರೆ ನಾವು ಪ್ರತಿದಿನ ಊಟ ಮಾಡೋ ನಮ್ಮ ತಟ್ಟೆಯಲ್ಲಿ ಈ ತರ 4 ಭಾಗ ಇರಲೇಬೇಕು. ಪ್ರೋಟೀನ್ಗೆ ಏನೇನಾದ್ರು ತಿನ್ಬೋದು ಅಂತ ನಾನು ಲಾಸ್ಟ್ ವಿಡಿಯೋದಲ್ಲೇ ಡೀಟೇಲ್ ಆಗಿ ಹೇಳಿದ್ದೆ ಅಲ್ವಾ, ಅದಕ್ಕೆ ಈ ವಿಡಿಯೋದಲ್ಲಿ ನಾನು ಮತ್ತೆ ಹೇಳ್ತಾ ಇಲ್ಲ. ಬೇಕಾದ್ರೆ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ. ಏನ್ ಗೊತ್ತಾ, ನಮ್ಮ ಮೈಂಡಲ್ಲಿ ನಾವು ತೂಕನ ಕಡಿಮೆ ಮಾಡ್ಕೋಬೇಕು ಅಂತ ಅನ್ಕೊಳ್ತೀವಿ, ಅದಕ್ಕೆ ನಾವು ಎಷ್ಟು ಎಫರ್ಟ್ಸ್ ಹಾಕ್ತಿವಿ ಅದು ಕೂಡ ಮುಖ್ಯ ಆಗುತ್ತೆ ಅಲ್ವಾ. ಸೊ ನಾನೀಗ Portion Control ಬಗ್ಗೆ ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ದೆ ಅಲ್ವಾ. ಸೊ ಈ ತರ ನೀವು 3 ಹೊತ್ತು ತಿನ್ಕೊಳ್ತಾ ನಾರ್ಮಲ್ ಆಗಿ ನೀವೆಷ್ಟು ಊಟ ಮಾಡ್ತಾ ಇದ್ದೀರಿ, 3 ರೊಟ್ಟಿ ತಿಂದು ಅದ್ರ ಮೇಲೆ ಅನ್ನ ತಿಂತಾ ಇದ್ದೀರಾ ಅಂದ್ರೆ ಅದ್ರ ಬದಲು ನೀವು ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲಿದ್ದಾಗ ಒಂದು ಅರ್ಧ ರೊಟ್ಟಿ ಅಥವಾ 2 ರೊಟ್ಟಿ ಮೇಲೆ ಒಂದು ಚಮಚದಷ್ಟು ಅನ್ನ ನೀವು ಇದಿಷ್ಟನ್ನ ಮಾಡ್ತಾ ಬಂದು ಜೊತೆಗೆ ತರಕಾರಿ, ಹಣ್ಣುಗಳು, ಪ್ರೋಟೀನ್ ನ ತಗೊಳ್ತಾ ಬಂದ್ರೆ ಈಸಿಯಾಗಿ ವೆಯ್ಟ್ ಲಾಸ್ ಮಾಡ್ಬೋದು ನೀವು. ನೀವು ನನ್ನ ಡೈಲಿ ಮಿನಿ ಲಾಗ್ ಅಲ್ಲಿ ನೋಡ್ತಾ ಇದ್ರೆ ನನ್ನ ಒಂದು ಊಟದ ಪ್ಲೇಟ್ ಅಲ್ಲಿ ಬೆಳಗ್ಗೆನೂ ಪ್ರೋಟೀನ್ ಇರುತ್ತೆ, ಹಾಗೆ ಮಧ್ಯಾಹ್ನನೂ ಪ್ರೋಟೀನ್ ಇರುತ್ತೆ. ಹಾಗೆ ನೀವು ಬ್ಲ್ಯಾಕ್ ಕಾಫಿ ಹೇಗ್ ಮಾಡ್ಕೊಳ್ತೀರಾ ಅಂತ ಕೂಡ ಕೇಳಿದ್ರಿ. ನಾನಿಲ್ಲಿ ಫಿಲ್ಟರ್ನ ಬಳಸ್ತೀವಿ. ಒಂದು ಫಿಲ್ಟರ್ ಕಾಫಿಯಲ್ಲಿ ನಾನು ಡಿಕಾಕ್ಷನ್ ಹಾಕಿ ಇಡ್ತಾ ಇದ್ದೀನಿ. ಆ ಒಂದು ಫಿಲ್ಟರ್ಗೆ ನಾನು 2ರಿಂದ 3 ಸ್ಪೂನಷ್ಟು ಕಾಫಿ ಪೌಡರ್ನ ಹಾಕ್ತೀನಿ. ನಾನಿಲ್ಲಿ ಕಾರೆಕಾಟ್ಸ್ ಕಾಫಿ ಪೌಡರ್ನ ಬಳಸ್ತಾ ಇದ್ದೀನಿ. ಹಾಗೆ ಅದನ್ನು ಹಾಕಿಬಿಟ್ಟು ಬಾಯ್ಲಿಂಗ್ ವಾಟರ್ನ ಹಾಕಿಡಬೇಕಾಗತ್ತೆ. ನೀವು ಒಂದು ಸ್ವಲ್ಪ ಬಿಸಿ ನೀರನ್ನ ಒಂದು ಅರ್ಧದಷ್ಟು ಹಾಕಿ ಒಂದು 10ರಿಂದ 15 ನಿಮಿಷ ಬಿಟ್ಟರೆ.
ನಾವು ರೆಗ್ಯುಲರ್ ಆಗಿ ಮಾಡೋ ಅಡುಗೆನೆ ಈ ರೀತಿ ಒಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗಿ ಮಾಡ್ಕೊಬಿಟ್ರೆ ವೇಟ್ನು ಕೂಡ ಲಾಸ್ ಮಾಡ್ಬೋದು, ಜೊತೆಗೆ ವೇಟ್ನ ಮ್ಯಾನೇಜಿಂಗ್ ಆಗು ಇಟ್ಕೋಬೋದು. ಓವರ್ ಆಲ್ ನಮ್ಮ ಮನೇಲಿರೋ ಎಲ್ಲರೂ ಹೆಲ್ತ್ ಕೂಡ ಸೇಫ್ ಆಗಿರುತ್ತೆ. ಮನೇಲಿ ಅಡುಗೆ ಮಾಡೋ ಒಂದು ಹೆಣ್ಮಕ್ಳಿಗೆ ಈ ಒಂದು ನಾಲೆಡ್ಜ್ ಇದ್ರೆ ಹೋಲ್ ಫ್ಯಾಮಿಲಿನೇ ಆರೋಗ್ಯವಾಗಿರುತ್ತೆ. ಆದಷ್ಟು ಹೆಲ್ದಿ ಆಗ್ತೀನಿ, ಆದ್ರೂ ಸ್ವಲ್ಪ ಲಿಮಿಟಲ್ಲಿ ಇರಲಿ. ಇದಿಷ್ಟು ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಗೊತ್ತಲ್ವಾ?